ಬೆಂಗಳೂರಿನ ವಿವೇಕನಗರದಲ್ಲಿರುವ ಸೆಂಟ್ ಫಿಲೋಮಿನಾ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕವಾದಂತಹ ಎಂ ಆರ್ ಐ ಸ್ಕ್ಯಾನಿಂಗ್ ಕೇಂದ್ರವನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟನೆ ಮಾಡಿದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ಈ ಅತ್ಯಾಧುನಿಕವಾದಂತಹ ಕೇಂದ್ರ ಇದಾಗಿದ್ದು ಸಾಕಷ್ಟು ಇದರ ಸೌಲಭ್ಯವನ್ನು ಸಾರ್ವಜನಿಕರು ಈ ಆಸ್ಪತ್ರೆ ಮೂಲಕ ಪಡೆಯಬಹುದಾಗಿದೆ ಬೇರೆ ಖಾಸಗಿ ಆಸ್ಪತ್ರೆಗೆ ಹೋಲಿಸಿದರೆ ಈ ಒಂದು ಆಸ್ಪತ್ರೆಯಲ್ಲಿ ಬಹಳ ಕಡಿಮೆ ದರದಲ್ಲಿ ಚಿಕಿತ್ಸೆ ದೊರೆಯಲಿದ್ದು ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ ಅಲ್ಲದೆ ಕ್ಯಾನ್ಸರ್ಗೆ ಸಂಬಂಧಿಸಿದಂತೆ ಸಾಕಷ್ಟು ಆವಿಷ್ಕಾರಗಳು ಇದರಲ್ಲಿ ಸೂಕ್ಷ್ಮವಾಗಿ ಕಂಡುಹಿಡಿಯುವ ಒಂದು ತಂತ್ರಜ್ಞಾನವನ್ನು ಇದರಲ್ಲಿ ಅಳವಡಿಸಲಾಗಿದ್ದು ಇದರ ಸದುಪಯೋಗವನ್ನು ಹಾಗೂ ರೋಗಿಗಳು ಈ ರೋಗ ಪತ್ತೆ ಕಾರ್ಯಕ್ರಮ ಮಾಡುವುದರಿಂದ ಇದರ ಅನುಕೂಲವನ್ನು ಭಾಳ ಕಡಿಮೆ ದರದಲ್ಲಿ ಪಡೆಯಬಹುದಾಗಿದೆ ಎಂದು ತಿಳಿಸಿದರು ಈ ಒಂದು ಸಂಸ್ಥೆಯ So minimum minimal damage to the yes, sir, sir, sir. exactly the how much risk we can take. This yeah, is yeah. an area which is okay, sir. Very yes, I no, think yes, it's, it's a wonderful addition to the hospitals infrastructure and it's going to help a lot of people who can who, who come over here to get good health care and better health care. So, you know, I think uh, because uh, St. Philomena's is one of uh, Bangalore's uh, old hospitals and uh, just now we saw Sister Sandhya speaking and she mentioned that it started off with uh, two beds and today it's uh, almost 370 or 375, 375 beds. So, uh, <coughs> It is one of the most well-known hospitals in Bangalore. Uh, we had Saint Martha's, Bowring, Victoria, Philomena's. These are all the hospitals in the uh, in the days gone by, earlier, day, earlier days. Today, I think there is a hospital in every other road. So <laughs> the number of hospitals has uh, is increasing. Of course, the points are increasing, and uh, the need for hospitals is there. I mean, there is not that uh, because there are more hospitals. Uh, it doesn't mean that uh, there is uh, oversupply of hospitals. I think uh, the way we lead our lives also has changed and our longevity has changed. When India got its independence in 1947, the average lifespan was around 30-32 years. Today the average lifespan is almost 70 years. So people are living longer. So number of people also are high and the uh, longevity also is there. So naturally, uh, people as they grow older there will be some ailments or other which will catch up with them either could be a nervous problem, could be a kidney problem, could be any heart or any organ some issues will always crop up, so the older you become, naturally uh, some health issues will crop up and uh, for that uh, the need for good health care is ever increasing any flow ಬಾಡಿ ಒಳಗೆ ಏನಾದರೂ ಆರ್ಗನ್ಸಲ್ಲಿ ಏನಾದರೂ ತೊಂದರೆ ಇದ್ದರೆ ಕಾಲು ನೋವು ಯಾಕೆ ಬರ್ತಿದೆ ಹಾರ್ಟ್ ಅಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಬ್ರೈನಲ್ಲಿ ಏನಾದರೂ ತಲೆ ನೋವು ರೆಗ್ಯುಲರ್ ಆಗಿ ಬರ್ತಾಯಿದ್ದರೆ ಇದು ಮೆಷಿನಲ್ಲಿ ಡಾಕ್ಟರ್ಗೆ ಹೆಲ್ಪ್ ಮಾಡುತ್ತೆ ಅಂದರೆ ಇಟ್ ಇಲ್ ಶೋ ದ ಡೈರೆಕ್ಷನ್ ಇನ್ ವಿಚ್ ದ ಡಾಕ್ಟರ್ ಟ್ರೀಟ್ಮೆಂಟ್ ಶುಡ್ ಹ್ಯಾಪನ್ ಸೊ ಇದು ಲೇಟೆಸ್ಟ್ ಟೆಕ್ನಾಲಜಿಯಿಂದ ಎಮ್ ಆರ್ ಐಯಲ್ಲಿ ತುಂಬ ಹೊತ್ತು ಮಲಗದ್ದು ಬೇಕಾಗಿರಲ್ಲ ಪೇಶೆಂಟ್ಗೆ ಈಸಿಯರ್ ಫಾಸ್ಟರ್ ಆ್ಯಂಡ್ ಮೋರ್ ಆ್ಯಕ್ಯುರೇಟ್ ಇನ್ಫಾರ್ಮೇಷನ್ ಡಾಕ್ಟರ್ಸ್ ಈಗ ಅತ್ಯಾಧುನಿಕ ಟೆಕ್ನಾಲಜಿನ ಏನು ವಿಶೇಷವಾಗಿ ಸೌಲಭ್ಯಗಳು ಒದಗಿಸಿದ್ದಾರೆ ಈ ಪರ್ಟಿಕ್ಯುಲರ್ ಟೆಕ್ನಾಲಜಿ ಮುಂಚೆ ಏನಾಗಿರೋದು ಅಂದ್ರೆ ಎಮ್ ಆರ್ ಐ ಅಂದ್ರೆ ಸತಿ ಮಲಗದೆ ಒಂದು ಲಾಟ್ ಆಫ್ ಟೈಮ್ ಅಂದ್ರೆ ಒಂದು ಮೂವತ್ತು ನಿಮಿಷ ತಗೊಳತು ಆಮೇಲೆ ಇಮೇಜ್ ಕ್ವಾಲಿಟಿ ಇಮೇಜ್ ಕ್ವಾಲಿಟಿ ಅಂದ್ರೆ ಆ ಟೆಕ್ನಾಲಜಿಲಿ ನಮ್ದು ಹಾರ್ಟ್ ಒಳಗೆ ರಕ್ತ ಅಕಸ್ಮಾತ್ ಫ್ಲೂ ಆಗುತ್ತಾ ಅಥವಾ ಕಾಲು ನೋವು ಇದ್ದರೆ ಹಾರ್ಟ್ ಇಂದ ಬ್ಲಡ್ ಫೆಸಿಲ್ಸ್ ಕೆಳಗಡೆ ಬರೋದು ಫ್ಲೋ ಏನಾದರೂ ಪ್ರಾಬ್ಲಮ್ ಆದರೆ ಟಿಶ್ಯೂಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ಈ ಲೇಟೆಸ್ಟ್ ಟೆಕ್ನಾಲಜಿಲಿ ಭಾಳ ಕ್ಲಿಯರಾಗಿ ಒಳ್ಳೆ ಫೋಟೋಗ್ರಾಫ್ ಅಂದರೆ ನಮ್ಮದು ಟೆಕ್ನಾಲಜಿ ಹೆಂಗೆ ನಮ್ದು ಫೋನ್ಸಲ್ಲಿ ಇಂಪ್ರೂವ್ ಆಗಿದೆಯೋ ಲೈಕ್ ಐಫೋನ್ ಬ್ಯೂಟಿಫುಲ್ ಕ್ಯಾಮ್ರಾ ಫೆಸಿಲಿಟಿ ಆ ಥರ ಈ ಎಮ್ ಆರ್ ಐ ಫೆಸಿಲಿಟಿಲಿ ದೋಸ್ ಆರ್ ದ ನ್ಯೂ ಫೀಚರ್ಸ್ ವಿಚ್ ಆರ್ ಕಮಿಂಗ್ ವಿಲ್ ಹೆಲ್ಪ್ ಡಾಕ್ಟರ್ ಆ್ಯಂಡ್ ದ ಪೇಷಂಟ್